ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲ ಮನೆಯವರಿಗೆಲ್ಲ, ಮನೆ ಮಂದಿಗೆಲ್ಲ ಮತ್ತೆ ಜವಳಿ ತೆಗೆಯೋ ಕಾರ್ಯಕ್ರಮ ಮಾಡಿರ್ತಾರೆ. ಆಗ್ಲೇ ಮದ್ವೆ ಕಾರ್ಯಕ್ರಮ ಶುರುವಾಗಿರ್ತದೆ, ಆದ್ರೂ ಕೂಡ ಒಂದಷ್ಟು ಸೀರೆಗಳು ಕೊಡ್ಸ್ಬೇಕಾಗಿರುತ್ತೆ. ಅದಕ್ಕೆ ಮನೆಗೆ ಬಂದಿರ್ತಾರೆ ಜವಳಿಯವರು. ಮನೆಗೆ ಬಂದಿದ್ದಾಗ ಎಲ್ರಿಗೂ ಪರ್ಚೇಸ್ ಮಾಡ್ತಾ ಇರ್ತಾರೆ ಪೂರ್ಣಿಮಾ. ಎಲ್ರು ಕೂರ್ಸ್ಕೊಂಡು ನಿಮ್ಗೆ ಯಾವ್ಯಾವ್ದು ಇಷ್ಟ ಅದನ್ನ ತಗೊಳ್ಳಿ ಅಂತ ಅಂದಾಗ ಭೂಮಿ ಒಂದ್ ನಾಲ್ಕು ಸೀರೆ ಎತ್- ಎತ್ಕೋತಾಳೆ. ಎತ್ಕೊಬಿಟ್ಟು ಅಜಿತ್ ಪಕ್ಕ ಬಂದ್ಬಿಟ್ಟು, ಸಾಹೇಬ್ರೆ ನಾನು ನಾಲ್ಕು ಸೀರೆ ತಗೊಂಡ್ ಬಂದೆ, ನನ್ಗೆ ಅಷ್ಟು ಸೀರೆ ನೋಡ್ಬಿಟ್ನಾ ತಲೆ ಗಿರ್ರ ಅಂದ್ಬಿಡ್ತು ನನಗೆ, ಅದಕ್ಕೆ ಇದೆಲ್ಲ ಯಾವ ಸೆಲೆಕ್ಟ್ ಮಾಡ್ತೀರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಕಣ್ಣು ಮುಚ್ಕೊಂಡ್ ಸೆಲೆಕ್ಟ್ ಮಾಡ್ತೀನಿ, ನಿನಗೇನ್ ಗೊತ್ತು ಈ ಸೀರೆ ಗಮ್ಮತ್ತು. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವೇನ್ ಕಣ್ಣು ಮುಚ್ಕೊಂಡ್ ಮಾಡ್ಬೇಡಿ, ಕಣ್ಣು ಬಿಟ್ಕೊಂಡೆ ಮಾಡಿ ಪರವಾಗಿಲ್ಲ ತಗೊಳ್ಳಿ. ಹಾಗಾದ್ರೆ ಒಂದು ಕ್ರೀಮ್ ಕಲರ್ ಸ್ಯಾರಿನ ಅಜಿತ್ತು ತಕ್ಕೊಡ್ತಾನೆ, ಇದು ಚೆನ್ನಾಗಿದೆ ತಗೋ ಅಂತ. ಭೂಮಿ, ಸಾಹೇಬ್ರೇ ಎಷ್ಟ್ ಚೆನ್ನಾಗಿದೆ ಸೀರೆ, ನೀವು ಇಷ್ಟ್ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀರಾ, ತುಂಬಾ ಚೆನ್ನಾಗಿದೆ ಸಾಹೇಬ್ರೆ ಅಂತಾಳೆ. ಅದಕ್ಕೆ ಅಜಿತ್, ಅಜಿತ್ ಅಂದ್ರೆ ಏನಂತ ತಿಳ್ಕೊಂಡಿದೀಯಾ ಮೆಂಟ್ಲು, ನೋಡು ಹೆಂಗಿದೆ ನನ್ ಸೆಲೆಕ್ಷನ್. ಏ ಸರಿ, ಇವಳು ಸೆಲೆಕ್ಷನ್ ಮಾಡ್ಕೊಂಡು ಕೆಳಕ್ಕೆ ಕೂತಾಳೆ, ಕೆಳಕ್ಕೆ ಕೂತ್ಕೊಳ್ತಾಳೆ. ಆ ಸಂಗೀತ ಒಂದು ಬ್ಲೂ ಸ್ಯಾರಿ ಮೈ ಮೇಲೆ ಹಾಕೊಂಡು ಚೆನ್ನಾಗಿದ್ಯಾ ಅಂತ ತೋರಿಸ್ತಾ ಇರ್ತಾಳೆ ಅಜಿತ್ ಕಡೆಗೆ. ಚೆನ್ನಾಗಿದೆ ಅಂತ ಹೇಳಿ ಅಜಿತ್ ಕೂಡ ಅಂತಾರೆ. ಪೂರ್ಣಿಮಾ ಎಲ್ರಿಗೂ ಕೂಡ ಸೀರೆನ ನಿಮಗೆ ಬೇಕಾದಂಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂತಾರೆ. ಅಷ್ಟರಲ್ಲಿ ಮಗಳು ಆ, ಪಾಪ ಅವರಪ್ಪ ನೆನಪಿನಲ್ಲಿ ಕಣ್ಣೀರ್ ಹಾಕ್ತಾಳೆ. ಜೊತೆಗೆ ಅವ್ರ ಅಮ್ಮ ಆ, ತನ್ನ ಗಂಡನ ನೆನಪಿಗೋಸ್ಕರ, ಅಂದ್ರೆ ಪೂರ್ಣಿಮಾ ಮಾಧವ್ ಅವ್ರ ನೆನಪಿಗೋಸ್ಕರ ಕೆಲವೊಂದ್ ಸೀರೆಗಳನ್ನ ಹಾಗೆ ಇಟ್ಕೊಂಡಿರ್ತಾರೆ. ಅದನ್ನ ಅವಳು ತಗೊಂಡು, ಅಮ್ಮ ನಾನು ಈ ಸೀರೆನ ಇಟ್ಕೊಳ್ತೀನಿ, ಜೋಪಾನವಾಗಿ ಕಾಪಾಡ್ಕೊಳ್ತೀನಮ್ಮ, ಯಾಕೆಂದ್ರೆ ಇಲ್ಲಿ ನಾನು ನಿನ್ನ ಮಗಳಾಗಿ, ಯುವರಾಣಿಯಾಗಿ, ಹಿರಿ ಮಗಳ ಪಟ್ಟ, ಯುವರಾಣಿ ಪಟ್ಟ ಎಲ್ಲವೂ ಕೂಡ ಇತ್ತು, ಎಲ್ಲವೂ ನಂದೇ ಆಗಿತ್ತು ಇಲ್ಲಿ. ಆದ್ರೆ ಗಂಡನ ಮನೆಗೆ ಹೋದಾಗ ಗಂಡನ ಮನೆಯಲ್ಲಿ ಗಂಡನ ಹೇಳೋ ಮಾತನ್ನು ಕೇಳ್ಬೇಕು, ಅಲ್ಲಿ ಅತ್ತೆ ಹೇಳೋ ಮಾತನ್ನು ಕೇಳ್ಬೇಕು. ಸೊಸೆಯಾಗಿ, ಹೆಂಡತಿಯಾಗಿ, ಅಮ್ಮನಾಗಿ, ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡೋಳಾಗಿ, ಮನೆ ಕೆಲಸಗಳಲ್ಲಿ ಮನೆ ಕೆಲಸ ಮಾಡೋಳಾಗಿ ಎಲ್ಲ ಜವಾಬ್ದಾರಿನೂ ಕೂಡ ನಿರ್ವಹಿಸ್ಬೇಕಲ್ವಮ್ಮ. ಗಂಡ ಏನಾದ್ರೂ ಒಂದ್ ಮಾತಂದ್ರೆ ಅನಿಸ್ಕೋಬೇಕು, ಅತ್ತೆ ಏನಾದ್ರೂ ಒಂದ್ ಮಾತಂದ್ರೆ ಅನಿಸ್ಕೋಬೇಕು. ಅವಾಗ ಈ ಸೀರೆಗಳನ್ನ ಹಿಡ್ಕೊಂಡು ನೀನೇ ನನ್ನ ಹತ್ರ ಇದೆಯಾ ಅಂತ ಭಾವಿಸ್ಕೊಂಡಮ್ಮ ಈ ಸೀರೆಗಳ ಹತ್ರ ಎಲ್ಲ ನೋವನ್ನು ಹೇಳ್ಕೊಂಡು ನೋವು ಮರಿತೀನಮ್ಮ ಅಂತ ಕಣ್ಣೀರಾಗ್ತಾಳೆ. ಕಣ್ಣೀರಾಗ್ತಿದ್ದಾಗೇನೆ ಪೂರ್ಣಿಮಾಗೆ ಬಹಳ ನೋವಾಗುತ್ತೆ. ಇನ್ನೊಂದ್ಸಲ ಹಂಗ ಅನ್ಬೇಡವೆ, ಯಾವ್ದೇ ಕಾರಣಕ್ಕೂ ಹಂಗ ಅನ್ಬೇಡಕ್ಕಂದ, ನೋಡು ಈ ಮನೇಲಿ ಇರೋದೆಲ್ಲ ನಿಂದೆ, ನಿನ್ಗೆ ಏನೇನ್ ಬೇಕೆಲ್ಲ ತಗೊಂಡೋಗು, ಯಾವತ್ತಿದ್ರು ನೀನು ಈ ಮನೆ ಮಗಳೇ ಹೊರ್ತು ಅತಿಥಿ ಅಲ್ಲಮ್ಮ, ಹಂಗ ಅನ್ಬೇಡ್ವೆ, ಗೆಸ್ಟು ಅಂತ ಮಾತ್ರ ಅನ್ಬೇಡ್ವೆ, ನನಗೆ ನೋವಾಗುತ್ತೆ ಅಂತ ಹೇಳಿ ಅಪ್ಕೊಂಡು ಕಣ್ಣೀರ್ ಹಾಕ್ತಾರೆ. ಅವರಿಬ್ರು ಬಾಂಧವ್ಯ ನೋಡ್ಬಿಟ್ಟು ಸಂಗೀತಗೂ ಕೂಡ ಕಣ್ಣು ಚುರುಕಂತದೆ, ಅವ್ರ ಕಣ್ಣಲ್ಲೂ ನೀರ್ ಬರ್ತದೆ, ಎಲ್ಲರ ಕಣ್ಣಲ್ಲೂ ಕೂಡ ನೀರ್ ಬರ್ತದೆ. ಆ ದೃಶ್ಯ ನೋಡಿ, ತಾಯಿ ಮಗಳ ದೃಶ್ಯ ನೋಡಿ. ಪಾಪ ತಂದೆ ಇಲ್ಲದಂತ ಮಗಳು ಗಂಡನನ್ನ ಆಗ್ತಾನೆ ಕಳ್ಕೊಂಡಿದ್ದಾರೆ ಪೂರ್ಣಿಮಾ. ಆ ನೋವಿನಲ್ಲೂ ಕೂಡ ಎಲ್ರಿಗೂ ಸೀರೆ ಕೊಡ್ಸುವಂತ ಕಾರ್ಯಕ್ರಮ ನಂಬ್ಕೊಂಡಿರ್ತಾರೆ.
ಅಷ್ಟರಲ್ಲಿ ಈ ಕಡೆ ಪೂರ್ಣಿಮಾ ಆ, ನೋಡ್ತಾರೆ. ಪೂರ್ಣಿಮನ ಮಗಳು ಪಲ್ಲವಿ ನೋಡ್ಬಿಟ್ಟು, ಪಲ್ಲವಿ ಯಾಕಂಗ್ ಕೂತಿದ್ಯಾ, ಬಾ ನೀನು ಒಂದ್ ಸೀರೆ ಸೆಲೆಕ್ಟ್ ಮಾಡ್ಕೊ. ಅದಕ್ಕೆ ಪಲ್ಲವಿ, ಬೇಡ ನನ್ಗೆ ಬೇಡ. ಯಾಕಮ್ಮ ಬೇಡ ಅಂತೀಯ, ಬಾ ನೀನು ತಗೋ ಅಂತ ಹೇಳಿ ಕರೀತಾರೆ ಪೂರ್ಣಿಮಾ. ಕರಿತಿದ್ದಾಗನೇ ಬಲವಂತವಾಗಿ ಅವ್ರ ಮಗಳು ಕೆಳಗ್ ಕೂರ್ಸ್ಕೊಂಡಮ್ಮ, ಆ ಒಂದ್ ಸೀರೆ ಸೆಲೆಕ್ಟ್ ಮಾಡ್ದಲ್ಲ ತೆಗಿಯಮ್ಮ ಅಂತ ಹೇಳಿದಾಗ ಪೂರ್ಣಿಮಾ ಅವ್ರು ಇದೇನೆ ಅಂತ ಹೇಳಿ ಆ ರಾಣಿ ಒಂದು ಸೀರೆ ಕೊಡ್ತಾರೆ. ಆ ಕೊಟ್ಟಾಗ ಪೂರ್ಣಿಮನ್ ಮಗಳು, ಇದು ತುಂಬಾ ಚೆನ್ನಾಗಿ ಒಪ್ಪುತ್ತೆ ನಿನ್ಗೆ, ಇದು ಇದನ್ನ ಇಟ್ಕೊ ಪಲ್ಲವಿ ಅಂತ ಹೇಳಿ ಇರಿಸ್ತಾರೆ. ಅಷ್ಟ್ರಲ್ಲಿ ಪೂರ್ಣಿಮಾ ಅವರು ಏನು ನೆನಪಾದಂಗೆ, ಅಜಿತು ನೋಡು ನಿಮ್ ಕಡೆಯವ್ರನ್ನೆಲ್ಲ ವಟಾರದವ್ರನ್ನ ಕರಿಯಪ್ಪ, ಬರ್ಲಿಲ್ವಲ್ಲ ಅವ್ರು ಯಾರು ವಾತ್ಸಲ್ಯ ಕಾಲೋನಿಯವರು ಅಂದಾಗ, ಕರಿತೀನಿ ಮಧುವಮ್ಮ, ಲಕ್ಷ್ಮಿ ಅಕ್ಕ ಬನ್ನೀಲಿ ಅಂತ ಹೇಳಿ ಅಜಿತ್ ಕರೀತಾರೆ. ಕರಿತಿದ್ದಾಗನೇ ಎಲ್ಲ ಒಬ್ಬೊಬ್ರಾಗಿ ಬಂದ್ ನಿಂತ್ಕೊಳ್ತಾರೆ. ನಿಂತ್ಕೊಂಡಿರೋ ಅವ್ರನ್ನ ನೋಡಿ ಪೂರ್ಣಿಮಾ, ಯಾಕ್ರಮ್ಮ ಅಲ್ಲೇ ನಿಂತ್ಕೊಂಡ್ರಿ, ಬನ್ನಿ, ಬಂದ್ಬಿಟ್ಟು ನೀವು ಒಂದೊಂದ್ ಸೀರೆ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು ಬೇಕಾದನ್ನ ಬನ್ನಿ ಹಾಗಂತಿದ್ದಾಗನೇ ಲಕ್ಷ್ಮಿ ಅಕ್ಕ ಮುಂದ್ ಬಂದ್ಬಿಟ್ಟು, ಅಮ್ಮ ಹಸು ಹಾಲ್ ಕೊಡ್ತದೆ ಅಂತ ಹೇಳ್ಬಿಟ್ಟು ಕೆಚ್ಚಲನ್ನೇ ನಾವು ಕತ್ತರಿಸ್ಕೊಳಕ್ಕಾಗುತ್ತಮ್ಮ, ತಪ್ಪಲ್ವಾ? ಅಷ್ಟು ದೊಡ್ಡತನ ತೋರಿಸಿದೀರ ನೀವು, ನಾವಾಗಂತ ಅಷ್ಟೊಂದು ದೋಚುವಂತ ದುರಾಸೆಗೀಡಾಗ್ಬಾರ್ದಮ್ಮ, ಹಾಗಾಗಿ ಬೇಡಮ್ಮ, ನೀವು ತೋರಿಸಿದಂಥ ಪ್ರೀತಿ, ಅಜಿತು ಸಾಹೇಬ್ರು ಕೊಟ್ಟಿರುವಂತ ಪ್ರೀತಿ, ಅವ್ರು ಕೊಟ್ಟಂತ ಆಸರೆ ಆಶ್ರಯ, ಅವ್ರು ಮಾಡಿದಂತ ಸಹಾಯ, ಅದ್ಯಾವುದನ್ನು ನಾವ್ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ. ಅಂತ ಹಸುನಂತ ಕೆಲ್ಸನ ಅವ್ರು ಮಾಡಿದ್ದಾರೆ. ಹಾಗಿರ್ಬೇಕಾದ್ರೆ ನಾವು ಆ ಋಣ ತೀರ್ಸ್ಬೇಕೇ ಹೊರ್ತು ಬೇಡಮ್ಮ ನಮ್ಗೆ ಯಾವ ಸೀರೆನೂ ಬೇಡಮ್ಮ, ಸಾಕು ಅವ್ರ ಪ್ರೀತಿ ನೀವು ಕೊಡ್ತಾರ ಪ್ರೀತಿ ಅಷ್ಟೇ ಸಾಕಮ್ಮ ಅಂತ ಅಂದಾಗ ಅಜಿತ್ತು ಅಮ್ಮ ಪೂರ್ಣಿಮಾ ಕೊಡ್ತಾ ಹೇಳ್ತಾರೆ, ಅಮ್ಮ ಪೂರ್ಣಿಮಾ ನಾನೇ ಅದ್ರ ದುಡ್ಡೆಲ್ಲ ಕೊಡ್ತೀನಿ ಅಂತ ಅಂದಾಗ ಲಕ್ಷ್ಮಿಕ್ಕ ನಾನೇ ಕೊಡ್ತೀನಿ ಅದನ್ನೆಲ್ಲ, ನಿಮಗೆ ಬೇಕಾದ್ ತಗೊಳ್ಳಿ ಹಾಗಂತಿದ್ದಾಗೇನೆ ಪೂರ್ಣಿಮಾ, ಅಲ್ಲ ಅಜಿತು ನೀನು ನನ್ನನ್ನು ಬೇರೆ ಮಾಡ್ತಾ ಇದೀಯಾ, ಎಲ್ರಿಗೂ ಸೀರೆ ಕೊಡಿಸ್ದಾಗ ಅವ್ರಿಗೂ ಕೊಡಿಸ್ತಾ ಇದ್ದೀನಿ ಅಷ್ಟೇ, ತಗೊಳ್ರಮ್ಮ ನಿಮಗೆ ಬೇಕಾದನ್ನ, ನಾನೇ ಎಲ್ರದ್ದು ದುಡ್ಡು ಕೊಡ್ತೀನಿ ತಗೊಳ್ಳಿ, ಇವತ್ತಿನ ಯಾರು ಕೊಡೋಂಗ್ ಕೊಡುದು, ನಾನೇ ದುಡ್ಡು ಕೊಡೋದು ಎಲ್ರು ಸೀರೆದುವೆ. ಅಜಿತ್ ನಮ್ಮ ಮನೆಯವ್ರು ಬದುಕಿದ್ದಾಗ ಮಾಧವು ಪ್ರತಿ ವರ್ಷ ನೂರಾರು ಜನಕ್ಕೆ ದಾನ ಧರ್ಮ ಅಂತ ಮಾಡೋರು. ಅವ್ರು ದಾನ ಧರ್ಮ ಮಾಡಿದಷ್ಟು ನಮ್ಮ ಮನೇಲಿ ಇನ್ನೂ ಉಕ್ಕೋದೇ ಹೊರ್ತು ಲಕ್ಷ್ಮಿ ನಮ್ಗೆ ಯಾವತ್ತೂ ಕೂಡ ನಾವು ಹಾಳಾಗ್ಲಿಲ್ಲ, ನಾವ್ ಇನ್ನೂ ಚೆನ್ನಾಗೇ ಹಾಕ್ತಿದ್ದೋ. ಹಾಗಾಗಿ ಇಲ್ಲಿವರೆಗೂ ನನ್ಗೆ ಅವ್ರು ಹೋದಾಗ್ಲಿಂದ ದಾನ ಧರ್ಮ ಮಾಡೋ ಅವಕಾಶನೇ ಸಿಕ್ಕಿರ್ಲಿಲ್ಲ. ಈಗ ಇದೊಂದು ಅವಕಾಶ, ಮದ್ವೆ ಕಾರ್ಯಕ್ರಮ ಮಾಡ್ತಾ ಇದೀವಿ, ಈ ಅವಕಾಶನ ನಾನು ಕಳ್ಕೊಳ್ಳೋದಿಲ್ಲ. ಆ ನೆಪದಲ್ಲಾದ್ರೂ ನಾನು ಇವ್ರಿಗೆ ಬಟ್ಟೆ ಕೊಡ್ಸೋಕ್ ಬಿಟ್ಬಿಡಪ್ಪ ಅಂತ ಹೇಳ್ತಾರೆ. ಆಗ ಅಜಿತ್ತು ಆಯ್ತಮ್ಮ ನಿಮ್ ಇಷ್ಟದಂತೆ ಆಗ್ಲಿ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಇವಳು ಬಟ್ಟೆ ತಗೋತಾ ಇರ್ಬೇಕಾದ್ರೆ ಮಂಕ ಕೂತಿರ್ತಾಳಲ್ಲ, ಮಂಕ ಕೂತಿರೋ ನೋಡಿ ಪಲ್ಲವಿನ ಕರ್ಕೊಂಡು ಸೀರೆ ಕೊಡಿಸ್ತಾಳೆ ಮಗಳು. ನಮ್ಮಮ್ಮನಪ್ಪನೂ ಕೂಡ ಇದೇ ರೀತಿ ಸಡಗರ ಸಂಭ್ರಮದಿಂದ ಬಟ್ಟೆ ಎಲ್ಲ ತೆಗೆದ್ರು, ಎಲ್ಲ ಮಾಡಿದ್ರು ಚೆನ್ನಾಗ್ ಮದ್ವೆನ. ಆದ್ರೆ ನನ್ನನ್ನ ಸರಿಯಾಗಿ ಬಾಳ್ಸೋ ಗಂಡ ಸಿಗ್ಲಿಲ್ಲ ಅಂತಿದ್ದಾಗೇನೆ ಇಂದ್ರಾಣಿ ಮತ್ತೆ ಇಂದ್ರಾಣಿ ಮಗ ಬಂದ್ಬಿಟ್ಟು, ಬಂದಿದೀವಲ್ಲ ಕರ್ಕೊಂಡು ಹೋಗಕ್ಕೆ ನಿನ್ನನ್ನ ಅಂತ ಹೇಳಂತ.
ಅದಂತಿದ್ದಾಗೇನೆ ಅದಕ್ಕೆ ಅಜಿತ್ತು ಮತ್ತೆ ಶ್ರವಣ್ ಎಲ್ಲ ಸೇರ್ಕೊಂಡ್ ಅಂತಾರೆ, ನೋಡು ಮದ್ವೆ ಆದ ತಕ್ಷಣ ಒಂದು ಮನೆಗೆ ಸೊಸೆ ಅಂತ ಮಾಡ್ಕೊಂಡ ತಕ್ಷಣ ಅಥವಾ ನೀನ್ ನಿನ್ ಹೆಂಡತಿ ಅಂತ ಮಾಡ್ಕೊಂಡ ತಕ್ಷಣ ಸುಮ್ನೆ ಅಷ್ಟಕ್ಕೆ ಮುಗಿಲಿಲ್ಲ, ಯಾವ ರೀತಿ ನೋಡ್ಕೋಬೇಕು ಅನ್ನುವಂಥ ಸಂಸ್ಕಾರನೂ ಕೂಡ ಕಲ್ತಿರ್ಬೇಕು ಆಯ್ತಾ. ಅಚ್ಚುಕಟ್ಟಾಗಿ ಹೆಂಡತಿ ನೋಡ್ಕೊಳ್ಳೋದು, ಮನೆಯಲ್ಲಿ ಸೊಸೆನ ಅಚ್ಚುಕಟ್ಟಾಗಿ ಬಾಳ್ಸೋದು ನಿಮ್ಗೂ ನಿಮ್ ಮಗನಿಗೂ ಇರ್ಬೇಕು ಅಂತ ಅಂದಾಗ ಅದಕ್ಕೆ ಪಲ್ಲವಿ ಅಷ್ಟರಲ್ಲಿ ನಾನ್ ಬರೋದಿಲ್ಲ ನಿಮ್ ಮನೆಗೆ ಅಂತಿದ್ದಾಗೇನೆ ಅವಳು ಇಂದ್ರಾಣಿ ಮತ್ತೆ ಇಂದ್ರಾಣಿ ಮಗ ಬರ್ದೇ ಇದ್ರೆ ನಾವು ಸೀಮೆಎಣ್ಣೆ ಸುರ್ಕೊಂಡು ಇಲ್ಲೇ ಸತ್ತೋಯ್ತೀವಿ ಅಂತ ಅಂತಿದ್ದಾಗೇನೆ ಹೋಗಿ ಅವಳು ಕಡ್ಡಿಗೀರಿ ಸತ್ತೋಗಿ ಸತ್ತೋಗಿ ಇಲ್ಲೇ ಸತ್ತೋಗಿ ಅಂತೇಳಿ ಪೆಟ್ರೋಲ್ ಸುರಿಯಕ್ ಹೋಗಿರ್ತಾಳೆ. ಅಷ್ಟರಲ್ಲಿ ಎದ್ರುಕೊಂಡು ಓಡ್ ಹೊಟ್ಟೋಯ್ತಾರೆ. ಓಡ್ ಹೊಟ್ಟೋಗ್ತಿದ್ದಾನೆ ಅವಳನ್ನ ನೋಡಿ ಎಲ್ಲ ದಂಗ ಬಡ್ದೋಯ್ತಾರೆ. ಅಂತ ಪಾಪ ಕುಸ್ತ್ ಕೂತ್ಕೊಳ್ತಾಳೆ. ಸರಿ ಬೇಸರ ಕಳೀಲಿ ಅಂತ ಹೇಳಿ ಭೂಮಿ ಕಜಾಯ ಮಾಡಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಕಜಾಯ ಮಾಡ್ಬೇಕಾದ್ರೆ ಪಲ್ಲವಿ ಜೊತೆ ಹೇಳ್ತಾಳೆ ಭೂಮಿ, ಪಲ್ಲವಿ ನಿಮ್ಗೆ ಎಂದಾದ್ರೂ ಕಜಾಯ ಮಾಡಕ್ ಬರುತ್ತಾ? ನಾನು ವರ್ಲ್ಡ್ ಫೇಮಸ್, ಮಂಡ್ಯ ಕಬ್ಬು ಅಂದ್ರೆ ಏನು, ಕಬ್ಬೆಷ್ಟು ಫೇಮಸ್, ಕಜಾಯನೂ ಅಷ್ಟೇ ಫೇಮಸ್ಸು ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟೆಲ್ಲ ಅಜಿತ್ ಬರ್ತಾ ಹೊಳಕ್ಕೆ, ಆಹಾ ಇಲ್ಲೂ ಕಜಾಯ ಮಾಡಕ್ ಶುರು ಮಾಡ್ಬಿಟ್ಟಿಯಾ ಅಂತ ಅಂದಾಗ ಭೂಮಿ, ಹೌದು ಸಾಹೇಬ್ರೆ ನಾನು ವರ್ಲ್ಡ್ ಫೇಮಸ್ ಅಲ್ವಾ ಕಜಾಯ ಮಾಡೋದ್ರಲ್ಲಿ, ಎಲ್ಲ ನನ್ ಕಜಾಯನ್ ಕೇಳ್ತಾ ಇದ್ರು ಮದ್ವೆ ಮನೇಲಿ, ಅದಕ್ಕೆ ಮಾಡ್ಕೋಣ ಅಂತ ಬಂದ್ನಪ್ಪ. ಆಯ್ತಾಯ್ತು ಮಾಡು, ನಾನು ಸಹಾಯ ಮಾಡ್ತೀನಿ. ಪಲ್ಲವಿನೂ ಕೂಡ ನಿಂತ್ಕೊಳ್ತಾ. ಅಷ್ಟೊತ್ತಿಗೆ ಅಷ್ಟು ಶಿವು ಫೋನ್ ಬರ್ತದೆ. ಶಿವು ಫೋನ್ ಬಂದ್ರೆ ಆ ಪಲ್ಲವಿ ಹಲೋ ಸ್ವಲ್ಪ ಮಾತಾಡೋ ಫೋರ್ಸ್ ಅನ್ನ ನಿಲ್ಸಿ ಅಂತಾರೆ. ಯಾಕೆಂದ್ರೆ ಶಿವು ಪಟ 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 ಮಾತಾಡ್ತಾರೆ. ಏನು ಎಲ್ಲ ಬಂದಿದ್ರಂತೆ ಅವರೆಲ್ಲ ನನ್ ಕೈಗೆ ಸಿಗ್ಬೇಕಿತ್ತು, ಬಿಡೋದಿಲ್ಲ ಮಾತ್ರ, ಇವತ್ ಮಾತ್ರ ಕೊಲೆನೇ ಮಾಡಾಕ್ತೀನಿ, ಆ ಯಾರು ಇಲ್ಲ ಅಂತ ಸಮಯ ಕೈಕೊಂಡು ಬಂದಿದ್ದಾರೆ ಅವರೆಲ್ಲ, ಮನೆಗ್ ಬರಕ್ಕೆ ಎಷ್ಟು ಧೈರ್ಯ ಅವರಿಗೆ. ಅದ್ರಲ್ಲೂ ಪಾಪ ಬ್ರದರು ಭೂಮಿ ಬಂದಿರ್ಬೇಕಾದ್ರೆ ಇಷ್ಟೆಲ್ಲ ಅವಾಂತರ ಆಗಿದೆ, ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಬಿಡುದಿಲ್ಲ ನಾನು ಅಂತ ಅಂತಿದ್ದಾಗೇನೆ ಪಲ್ಲವಿ ಓ ಓ ಓ ನಿಧಾನ ನಿಧಾನ ನಿಧಾನ, ಇಷ್ಟು ಫೋರ್ಸ್ ಅಲ್ಲಿ ಮಾತಾಡ್ಬಿಟ್ರೆ ಹೇಗೆ, ನಿರರ್ಗಳವಾಗಿ ನಿಲ್ಲಿಸ್ದಾಗೆ ನಾನು ಹೇಳೋದನ್ನು ಕೇಳ್ಕೊಳ್ಳಿ ಸ್ವಲ್ಪ, ನಾನೆಲ್ಲ ನಿಭಾಯಿಸ್ತಾ ಇದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಅಷ್ಟು ಸುಲಭವಾಗಿ ಬಿಡೋಳಲ್ಲ ಅಂತ ನಡೆದ ಘಟನೆ ಹೇಳ್ತಾಳೆ. ಹೇಳ್ತಿದ್ದಾಗೇನೆ ಶಿವು ಹೌದು ಹಾಗಂತ ಫೋನ್ ಮಾಡಿ ಹೇಳಿದ್ರೆ ಅಲ್ಲಿ ನನ್ಗದೇ ಆಶ್ಚರ್ಯ ಆಯ್ತು, ನಿಜವಾಗ್ಲೂ ಕೂಡ ಸಾಹಸದ ಹೆಣ್ಣು ಕಂಡ್ರಿ ನೀವು, ಮೆಚ್ಕೋಬೇಕು ನಿಮ್ಮನ್ನ. ಅದಕ್ಕೆ ಪಲ್ಲವಿ ಹೇಳ್ತಾಳೆ, ಅಷ್ಟ್ ಮಾತ್ರ ಮಾಡ್ದಿದ್ರೆ ಹೇಗೆ ಹೇಳಿ, ಯಾವಾಗ್ಲೂ ನಿಮ್ಮನ್ನೇ ಇರ್ಸ್ಕೊಂಡು ನಾನು ಕಾವಲಿರ್ಸ್ಕೊಳಕ್ಕಾಗತ್ತಾ? ಅದಕ್ಕೆ ಶಿವು ಹೇಳ್ತಾನೆ, ಹಾಗೆಲ್ಲ ಅನ್ಬಿಡಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಸುಮ್ಮನೆ ಇರ್ಸೋದಿಲ್ಲ ಮಾತ್ರ, ಇನ್ನೆಂದಾದ್ರೂ ತೊಂದರೆ ಮಾಡಕ್ ಬಂದ್ರೆ. ಅದಕ್ಕೆ ಪಲ್ಲವಿ ಹೇಳ್ತಾಳೆ, ಆಯ್ತು ಎಲ್ಲವನ್ನೂ ನಿಭಾಯಿಸಿದ್ದಾಯ್ತು, ಈಗ ಎಲ್ಲಿಗ್ ಬಂತು ಪರ್ಚೇಸ್ ಎಲ್ಲ ಅಂತ ಅಂದಾಗ ಅದಕ್ಕೆ ಶಿವು ಇನ್ನೊಂದೆರಡು ಐಟಮ್ಸ್ ತಗೋಬೇಕಿತ್ರಿ, ಆದ್ರೆ ಯಾವಾಗ ಈ ಸುದ್ದಿ ಕೇಳಿದ್ನೋ ನನಗೆ ಮನ್ಸೇ ತಡಿಲಿಲ್ಲ, ಓಡೋಡ್ ಬರ್ತಿದ್ದೀನಿ ನಾನು ಅಂದಾಗ ಪಲ್ಲವಿ ಬೇಡ ನಿಧಾನವಾಗಿ ಬನ್ನಿ ಪರವಾಗಿಲ್ಲ, ಏನ್ ಚಿಂತೆ ಮಾಡ್ಬೇಡಿ. ಅಷ್ಟರಲ್ಲಿ ಅಜಿತ್ತು ಏನಂತೆ ಅಂತ ಅಂದಾಗ ಪಲ್ಲವಿ ನಡೆದ ವಿಚಾರ ಹೇಳ್ತಾರೆ. ಅಷ್ಟರಲ್ಲಿ ಆಯ್ತು ಏನ್ ತೊಂದ್ರೆ ಇಲ್ಲ, ನಾನು ಇರ್ಬೇಕಾದ್ರೆ ಯಾರು ಏನು ಮಾಡೋಕ್ ಸಾಧ್ಯ ಇಲ್ಲ ನಿಮ್ಮನ್ನ, ನಾವು ಕೂಡ ನಿಮ್ಗೆ ಶ್ರೀರಕ್ಷೆ ಆಗಿರ್ತೀವಿ ಅಂತ ಅಜಿತ್ ಹೇಳ್ತಾನೆ. ಪಲ್ಲವಿ ಜೊತೆ ಅಜಿತ್ತು ಭೂಮಿ ಎಲ್ಲ ಸೇರ್ಕೊಂಡು ಸಂಭ್ರಮದಲ್ಲಿ ಕಜಾಯ ಮಾಡೋಕ್ ಶುರು ಮಾಡ್ತಾರೆ.
ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.